ಅರೆ ಅರೆ ತಮ್ಮ, ಓಂ ಶಾಂತಿ. ಎಂದಿನಂತೆ ಭಾನುವಾರ, ಬೇಗ ಬೇಗ ಎದ್ದು ಮುರಳಿಯನ್ನ ಓದು ತಮ್ಮ, ಚಿಟ್ಚಾಟ್ ಮಾಡೋಣ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಂದೆಯ ಸಮಾನರಾಗಲು ಎರಡು ಮಾತಿನ ದೃಢತೆಯನ್ನು ಇಟ್ಕೊಳ್ಳಿ. ಸ್ವಮಾನದಲ್ಲಿ ಇರಬೇಕು ಮತ್ತು ಎಲ್ರಿಗೂ ಸನ್ಮಾನ ಕೊಡಬೇಕು. ಇಂದು ಬಾಪ್ದಾದಾರವರು ತಮ್ಮ ಅತಿ ಪ್ರಿಯ ಮಧುರಾತಿ ಮಧುರ ಚಿಕ್ಕ ಬ್ರಾಹ್ಮಣ ಪರಿವಾರ ಎಂದಾದರೂ ಹೇಳಿ ಅಥವಾ ಬ್ರಾಹ್ಮಣ ಸಂಸಾರ ಅಂತಾದರೂ ಹೇಳಿ ಅವರನ್ನೇ ನೋಡ್ತಿದ್ರು. ಈ ಚಿಕ್ಕ ಸಂಸಾರ ಎಷ್ಟು ಭಿನ್ನವಾಗಿದೆ ಹಾಗೂ ಪ್ರಿಯವಾಗಿದೆ. ಏಕೆಂದರೆ ಏಕೆ ಪ್ರಿಯವಾಗಿದೆ? ಏಕೆಂದರೆ ಈ ಬ್ರಾಹ್ಮಣ ಸಂಸಾರದ ಪ್ರತಿಯೊಂದು ಆತ್ಮ ವಿಶೇಷ ಆತ್ಮವಾಗಿದೆ. ನೋಡೋದ್ರಲ್ಲಿ ಸಾಧಾರಣ ಆತ್ಮ ಆಗಿದ್ದಾರೆ, ಆದರೆ ಎಲ್ಲದಕ್ಕಿಂತ ದೊಡ್ಡ ವಿಶೇಷತೆ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರಲ್ಲಿದೆ. ಪರಮಾತ್ಮನನ್ನು ತಮ್ಮ ದಿವ್ಯ ಬುದ್ಧಿಯಿಂದ ಗುರುತಿಸಿದರು. ತೊಂಬತ್ತು ವರ್ಷದ ಮುದುಕರಾಗಿರಲಿ, ಅನಾರೋಗ್ಯದಲ್ಲಿದ್ದಾರೆ, ಆದರೆ ಪರಮಾತ್ಮನನ್ನು ಗುರುತಿಸುವ ಬುದ್ಧಿ, ದಿವ್ಯ ಬುದ್ಧಿ, ದಿವ್ಯ ನೇತ್ರ ಬ್ರಾಹ್ಮಣ ಆತ್ಮನ ಹೊರತು ಹೆಸರುವಾಸಿ ವಿ ವಿ ಐ ಪಿಯಲ್ಲಿಯೂ ಸಹ ಇಲ್ಲ. ನೀವೆಲ್ಲ ಮಾತೆಯರು ಇಲ್ಲಿ ಏಕೆ ಬಂದಿರುವಿರಿ? ಕಾಲುಗಳಿಂದ ನಡೆಯಲು ಸಾಧ್ಯವಾಯಿತೆ? ಸಾಧ್ಯವಾಗಿಲ್ಲ ಎಂದರೂ ಸಹ ತಲುಪಿಬಿಟ್ಟಿದ್ದೀರಿ, ಗುರುತಿಸುತ್ತಿದ್ದೀರಿ, ಆದ್ದರಿಂದಲೇ ತಲುಪಿದ್ದೀರಿ ಅಲ್ಲವೇ? ಈ ಗುರುತಿಸುವ ನೇತ್ರ, ಗುರುತಿಸುವ ಬುದ್ಧಿ ಇದು ನಿಮ್ಮ ಹೊರತು ಬೇರೆ ಯಾರಿಗೂ ಪ್ರಾಪ್ತಿಯಾಗೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ಮಾತೆಯರು ಈ ಗೀತೆಯನ್ನು ಹಾಡುತ್ತೀರಲ್ಲವೇ? ನಾವು ನೋಡಿದೆವು, ನಾವು ತಿಳಿದುಕೊಂಡೆವು ಅಂತ. ಮಾತೆಯರಿಗೆ ಈ ನಶೆ ಇದೆಯೇ? ಕೈ ಅಲೆಗಾಡಿಸುತ್ತಿದ್ದಾರೆ, ಬಹಳ ಒಳ್ಳೆಯದು. ಪಾಂಡವರಿಗೆ ನಶೆ ಇದೆಯೇ? ಒಬ್ಬರು ಇನ್ನೊಬ್ಬರಿಗಿಂತ ಮುಂದಿದ್ದಾರೆ. ಶಕ್ತಿಯರಲ್ಲಿಯೂ ಕೊರತೆ ಇಲ್ಲ, ಪಾಂಡವರಲ್ಲಿಯೂ ಕೊರತೆ ಇಲ್ಲ ಅಂತಿದ್ದಾರೆ ಅಣ್ಣ ಬಾಬಾ.
ಬಾಪ್ ದಾದಾರವರು ಎಷ್ಟು ಸಮಯದಲ್ಲಿ ತಲುಪಬಹುದು, ಎಷ್ಟು ಸಮಯದಲ್ಲಿ ಚಕ್ರ ಹಾಕ್ಬೋದು ತಮ್ಮ? ನಾಲ್ಕಾರು ಕಡೆಯ ಮಕ್ಕಳಿಗೆ ರಿಟರ್ನ್ನಲ್ಲಿ ಅರಬ್ ಕರಬ್ ಸಾವಿರಾರು ಕೋಟಿಗಿಂತ ಇನ್ನೂ ಹೆಚ್ಚು ನೆನಪು ಪ್ರೀತಿಯನ್ನ ಕೊಡ್ತಾ ಇದ್ದಾರೆ. ನಾಲ್ಕಾರು ಕಡೆಯ ಮಕ್ಕಳನ್ನ ನೋಡಿ ನೋಡಿ ಎಲ್ಲರ ಹೃದಯದಲ್ಲಿ ಒಂದೇ ಸಂಕಲ್ಪ ನೋಡುತ್ತಿದ್ದಾರೆ. ಎಲ್ಲರ ನಯನಗಳಲ್ಲಿ ಇದನ್ನೇ ಹೇಳುತ್ತಿದ್ದಾರೆ. ನಮಗೆ ಪರಮಾತ್ಮನ ಆರು ತಿಂಗಳಿನ ಹೋಮ್ವರ್ಕ್ ನೆನಪಿದೆ, ನಿಮ್ಮೆಲ್ಲರಿಗೂ ನೆನಪಿದೆ ಅಲ್ಲವೇ? ಮರೆತು ಹೋಗಿಲ್ಲ ಅಲ್ಲವೇ? ಪಾಂಡವರಿಗೆ ನೆನಪಿದೆಯೇ? ಚೆನ್ನಾಗಿ ನೆನಪಿದೆಯೇ? ಬಾಪ್ ದಾದಾರವರು ಮತ್ತೆ ಮತ್ತೆ ಏಕೆ ನೆನಪು ತರಿಸುತ್ತಾರೆ? ಕಾರಣ, ಸಮಯವನ್ನು ನೋಡುತ್ತಿರುವಿರಿ. ಬ್ರಾಹ್ಮಣ ಆತ್ಮರು ಸ್ವಯಂ ಅನ್ನು ಸಹ ನೋಡುತ್ತಿರುವಿರಿ. ಮನಸ್ಸು ಯುವ ಅವಸ್ಥೆಯಲ್ಲಿ ಬರುತ್ತಾ ಹೋಗುತ್ತದೆ, ತನ್ನ ವೃದ್ಧ ಅವಸ್ಥೆಗೆ ಹೋಗುತ್ತದೆ. ಸಮಯ ಹಾಗೂ ಆತ್ಮಗಳ ಕೂಗು ಚೆನ್ನಾಗಿ ಕೇಳಿಸುತ್ತಿದೆ. ಬಾಪ್ ದಾದಾರವರು ನೋಡುತ್ತಿದ್ದರು ಆತ್ಮಗಳ ಕೂಗು ಹೃದಯದಲ್ಲಿ ವೃದ್ಧಿಯಾಗುತ್ತಾ ಹೋಗುತ್ತಿದೆ. ಏ ಸುಖದೇವ, ಏ ಶಾಂತಿ ದೇವ, ಏ ಸತ್ಯ ಸುಖದೇವ, ಸ್ವಲ್ಪ ಅಂಜಲಿ ನಮಗೂ ಕೊಡಿ. ಯೋಚಿಸಿ, ಕರೆಯುತ್ತಿರುವವರ ಲೈನ್ ಎಷ್ಟು ದೊಡ್ಡದಾಗಿದೆ. ನೀವೆಲ್ಲರೂ ಯೋಚಿಸುತ್ತೀರಿ, ತಂದೆಯ ಪ್ರತ್ಯಕ್ಷತೆ ಆದಷ್ಟು ಬೇಗ ಆಗಲಿ. ಆದರೆ ಪ್ರತ್ಯಕ್ಷತೆ ಯಾವ ಕಾರಣದಿಂದ ನಿಂತಿದೆ ಅಂತ ಯೋಚನೆ ಮಾಡಬೇಕಂತೆ ತಮ್ಮ.
ಅಣ್ಣ, ನಾವು ತಂದೆಯನ್ನು ಅನುಕರಿಸಬೇಕು. ಫುಟ್ ಸ್ಟೆಪ್ ಫಾದರ್ ಮದರ್, ತಂದೆಯ ಫುಟ್ ಸ್ಟೆಪ್ ಫಾದರ್ ಮದರ್, ತಂದೆ ತಾಯಿಯ ಹೆಜ್ಜೆಯಲ್ಲಿ ಹೆಜ್ಜೆ. ನಿರಾಕಾರ ತಂದೆ, ಸಾಕಾರ ತಾಯಿ. ಫಾಲೋ ಮಾಡಲು ಸಹ ಬರುವುದಿಲ್ಲವೇ? ಇತ್ತೀಚಿನ ಅಂಧರು ಅಂದರೆ ಕಣ್ಣು ಕಾಣಿಸದೇ ಇರೋರು ಸಹ ಅನುಕರಣೆ ಮಾಡ್ತಾರೆ. ನೋಡಲಾಗಿದೆ. ಇತ್ತೀಚೆಗೆ ಅವರು ಕೋಲಿನ ಶಬ್ದದ ಅನುಸಾರ ಕೋಲನ್ನು ಫಾಲೋ ಮಾಡುತ್ತಾ ಮಾಡುತ್ತಾ ಎಲ್ಲಿಂದ ಎಲ್ಲಿ ತಲುಪಿ ಬಿಡುತ್ತಾರೆ. ನೀವಂತೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಿ, ತ್ರಿನೇತ್ರಿಯಾಗಿದ್ದೀರಿ, ತ್ರಿಕಾಲದರ್ಶಿಯಾಗಿದ್ದೀರಿ. ಫಾಲೋ ಮಾಡುವುದು ನಿಮಗಾಗಿ ಯಾವ ದೊಡ್ಡ ಮಾತಾಗಿದೆ? ದೊಡ್ಡ ಮಾತಾಗಿದೆಯೇ ಹೇಳಿ? ದೊಡ್ಡ ಮಾತಾಗಿದೆಯೇ ಅಂತ ಕೇಳ್ತಿದ್ದಾರೆ. ದೊಡ್ಡ ಮಾತಲ್ಲ, ಆದರೆ ಆಗಿ ಹೋಗುತ್ತೆ. ಬಾಪ್ದಾದರವರು ಎಲ್ಲ ಜಾಗದಲ್ಲಿ ಸುತ್ತಾಡ್ತಾರೆ, ಅಂದರೆ ಚಕ್ಕರ್ ಹಾಕ್ತಿರ್ತಾರೆ. ಸೇವಾ ಕೇಂದ್ರದಲ್ಲಿಯೂ ಪ್ರವೃತ್ತಿಯಲ್ಲಿಯೂ ಬಾಪ್ದಾದರವರು ನೋಡಿದರು ಪ್ರತಿಯೊಬ್ಬರು ಬ್ರಾಹ್ಮಣ ಆತ್ಮರ ಬಳಿ, ಪ್ರತಿಯೊಂದು ಸೇವಾ ಕೇಂದ್ರದಲ್ಲಿ, ಪ್ರತಿಯೊಂದು ಪ್ರವೃತ್ತಿಯ ಸ್ಥಾನದಲ್ಲಿ ಅಲ್ಲಲ್ಲಿ ಬ್ರಹ್ಮ ಬಾಬಾರವರ ಚಿತ್ರಗಳನ್ನು ಬಹಳಷ್ಟು ಇಡಲಾಗಿದೆ. ಅವ್ಯಕ್ತ ಬಾಪ್ದಾದರವರದ್ದಾಗಿರಲಿ, ಬ್ರಹ್ಮ ಬಾಬಾರವರದ್ದಾಗಿರಲಿ, ಹಲವಾರು ಕಡೆ ಚಿತ್ರಗಳೇ ಚಿತ್ರಗಳು ಕಾಣಿಸುತ್ತಿದ್ದವು. ಒಳ್ಳೆಯ ಮಾತಾಗಿದೆ ಅಂತಿದ್ದಾರೆ ಅಣ್ಣ ಬಾಬಾ.
ತಂದೆಯ ಪ್ರತಿಯೊಬ್ಬರು ಹೇಳ್ತಾರೆ ತಂದೆಯ ಸಮಾನ ಆಗ್ಬೇಕು, ಯಾರೂ ಸಹ ತಂದೆಗಿಂತ ಕಡಿಮೆ ಆಗ್ಬೇಕು ಅಂತ ಹೇಳೋದಿಲ್ಲ, ಸಮಾನರಾಗಬೇಕು ಅಂತ ಹೇಳ್ತಾರೆ. ಒಳ್ಳೆಯ ಮಾತು. ಒಂದು ಮೂಲೆಯನ್ನು ಬಲಶಾಲಿಯನ್ನಾಗಿ ಮಾಡುತ್ತೀರಿ, ಆದರೆ ನಡೆಯುತ್ತಾ ನಡೆಯುತ್ತಾ ಸಡಿಲವಾಗಿ ಬಿಡುತ್ತದೆ. ಅದಾಗಿದೆ ದೃಢತೆ. ಸಂಕಲ್ಪವಿದೆ, ಲಕ್ಷ್ಯವಿದೆ, ಆದರೆ ಯಾವುದೇ ಪರಿಸ್ಥಿತಿ ಬಂದು ಬಿಡುತ್ತದೆ. ಸಾಧಾರಣ ಶಬ್ದದಲ್ಲಿ ಅದನ್ನು ನೀವು ಹೇಳುತ್ತೀರಿ, ಮಾತುಗಳು ಬಂದು ಬಿಡುತ್ತದೆ. ಅದು ದೃಢತೆಯನ್ನು ಸಡಿಲ ಮಾಡಿಬಿಡುತ್ತದೆ. ದೃಢತೆ ಎಂದರೆ ಪ್ರಾಣ ಹೋಗಲಿ, ಸಮಾಪ್ತಿಯಾಗಿ ಬಿಡಲಿ, ಆದರೆ ಸಂಕಲ್ಪ ಹೋಗದಿರಲಿ, ಬಾಗುವ ಪರಿಸ್ಥಿತಿ ಬರಲಿ, ಬದುಕಿದ್ದಂತೆಯೇ ಸಾಯಬೇಕಾಗಿ ಬರಲಿ, ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ಳಬೇಕಾಗಲಿ, ಸಹನೆ ಮಾಡಬೇಕಾಗಲಿ, ಅನ್ಯರಿಂದ ಮಾತುಗಳನ್ನು ಕೇಳಿ ಕೇಳಬೇಕಾಗಿ ಬರಲಿ, ಆದರೆ ಸಂಕಲ್ಪ ಹೋಗದಿರಲಿ. ಇದಕ್ಕೆ ಹೇಳಲಾಗುತ್ತದೆ ದೃಢತೆ. ಯಾವಾಗ ಚಿಕ್ಕ ಚಿಕ್ಕ ಮಕ್ಕಳು ಓಂ ನಿವಾಸದಲ್ಲಿ ಬರುತ್ತಿದ್ದರು, ಆಗ ಬ್ರಹ್ಮ ಬಾಬಾರವರು ಅವರಿಗೆ ರಮಣೀಕತೆಯಲ್ಲಿ ನೆನಪು ತರಿಸುತ್ತಿದ್ದರು, ಪಕ್ಕ ಮಾಡಿಸುತ್ತಿದ್ದರು. ಇಷ್ಟು ಇಷ್ಟು ನೀರು ಕುಡಿದರೆ ಇಷ್ಟು ಇಷ್ಟು ಮೆಣಸನ್ನು ತಿನ್ನುವರು, ಭಯ ಪಡುವುದಿಲ್ಲ ಅಲ್ಲವೇ? ನಂತರ ಕೈಗಳನ್ನು ಕಣ್ಣುಗಳ ಮುಂದೆ ಇಡುತ್ತಿದ್ದರು ಎಂದ ಮೇಲೆ ಬ್ರಹ್ಮ ಬಾಬಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ಪಕ್ಕ ಮಾಡಿಸುತ್ತಿದ್ದರು. ಎಷ್ಟೇ ಸಮಸ್ಯೆಗಳು ಬರಲಿ, ಸಂಕಲ್ಪದ ಕಣ್ಣು ಅಲುಗಾಡದಿರಲಿ. ಅದಂತೂ ಕೆಂಪು ಮೆಣಸಿನಕಾಯಿ ನೀರಿನ ಮಡಿಕೆಯಾಗಿತ್ತು. ಚಿಕ್ಕ ಮಕ್ಕಳಾಗಿದ್ದರಲ್ಲವೇ? ನೀವಂತೂ ಈಗ ಎಲ್ಲರೂ ದೊಡ್ಡವರಾಗಿದ್ದೀರಾ.
ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಮತ್ತೆ ಈಗ ಬಾಪ್ದಾದರವರು ಕೇವಲ ಒಂದು ಮಾತನ್ನು ಮಕ್ಕಳೊಂದಿಗೆ ಕೇಳಲು ಬಯಸ್ತಾರೆ ಅಣ್ಣ. ಹೇಳಲು ಬಯಸೋದಿಲ್ಲ, ಆದರೆ ಆಡಲು ಬಯಸ್ತಾರೆ. ಕೇವಲ ತಮ್ಮ ಮನಸ್ಸಿನಲ್ಲಿ ದೃಢತೆಯನ್ನು ತೆಗೆದುಕೊಂಡು ಬನ್ನಿ. ಚಿಕ್ಕ ಮಾತಿನಲ್ಲಿ ನಮ್ಮ ಮನಸ್ಸನ್ನು ಸಡಿಲಗೊಳಿಸಬೇಡಿ. ಯಾರಾದರೂ ಇನ್ಸಲ್ಟ್ ಮಾಡಲಿ, ಯಾರೇ ತಿರಸ್ಕಾರ ಮಾಡಲಿ, ಯಾರೇ ಅಪಮಾನ ಮಾಡಲಿ, ನಿಂದನೆ ಮಾಡಲಿ, ಯಾರೇ ದುಃಖ ಕೊಡಲಿ, ಆದರೆ ನಿಮ್ಮ ಶುಭ ಭಾವನೆ ಎಂದೂ ಸಹ ಅಳಿಸಿ ಹೋಗದಿರಲಿ. ನೀವು ಮಾಯೆಗೆ ಚಾಲೆಂಜ್ ಮಾಡುತ್ತೀರಿ. ಪ್ರಕೃತಿಯನ್ನು ಪರಿವರ್ತನೆ ಮಾಡುವವರು ವಿಶ್ವ ಪರಿವರ್ತಕರಾಗಿದ್ದೀರಿ. ನಿಮ್ಮ ಕರ್ತವ್ಯವಂತೂ ನೆನಪಿದೆ ಅಲ್ಲವೇ? ಒಂದು ವೇಳೆ ಯಾರಾದರೂ ತಮ್ಮ ಸಂಸ್ಕಾರವಶ ನಿಮಗೆ ದುಃಖ ಕೊಟ್ಟರೆ, ಪೆಟ್ಟು ಮಾಡಿದರೆ, ಏರುಪೇರು ಮಾಡಿದರೆ ನೀವು ದುಃಖದ ಮಾತನ್ನು ಸುಖದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವೇ? ಇನ್ಸಲ್ಟನ್ನು ಅಂದರೆ ಅವಮಾನವನ್ನು ಸಹನೆ ಮಾಡಲು ಸಾಧ್ಯವೇ? ಬೈಗುಳವನ್ನು ಗುಲಾಬಿಯನ್ನಾಗಿ ಮಾಡಲು ಸಾಧ್ಯವೇ? ಸಮಸ್ಯೆಯನ್ನು ತಂದೆಯ ಸಮಾನರಾಗುವ ಸಂಕಲ್ಪದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವೇ ಅಂತ ಅಂತ ಬಾಬಾ ಕೇಳ್ತಿದ್ದಾರೆ ಅಣ್ಣ. ನಿಮ್ಮೆಲ್ರಿಗೂ ನೆನಪಿದೆ ಎಂದು ತಾವು ಬ್ರಾಹ್ಮಣ ಜನ್ಮದಲ್ಲಿ ಬಂದಿರಿ ಹಾಗೂ ನಿಶ್ಚಯ ಮಾಡಿದಿರಿ. ನಿಮಗೆ ಒಂದು ಸೆಕೆಂಡ್ ಬೇಕಾಗಿರಬಹುದು ಅಥವಾ ಒಂದು ತಿಂಗಳು, ಆದರೆ ಎಂದಿನಿಂದ ನೀವು ನಿಶ್ಚಯ ಮಾಡಿದಿರಿ, ಹೃದಯ ಹೇಳಿತು ನಾನು ಬಾಬಾರವರ ಮಗು, ಬಾಬಾ ನನ್ನವರು, ಸಂಕಲ್ಪ ಮಾಡಿದಿರಿ ಅಲ್ಲವೇ ಅಂತ ಬಾಬಾ ಕೇಳ್ತಿದ್ದಾರೆ ಅಣ್ಣ.
ಯಾವಾಗ ಮಾಯೆಗೆ ಚಾಲೆಂಜ್ ಮಾಡಿದ್ದೀರಿ ಎಂದರೆ ಈ ಸಮಸ್ಯೆಗಳು, ಈ ಮಾತುಗಳು, ಈ ಏರುಪೇರುಗಳು ಮಾಯೆಯ ರಾಯಲ್ ರೂಪಗಳಾಗಿವೆ. ಮಾಯೆ ಬೇರೆ ಯಾವುದೇ ರೂಪದಲ್ಲಿ ಬರುವುದಿಲ್ಲ. ಈ ರೂಪಗಳಲ್ಲಿಯೇ ಮಾಯಾ ಜೀತಾಗಬೇಕು. ಮಾತು ಬದಲಾಗುವುದಿಲ್ಲ, ಸೇವಾ ಕೇಂದ್ರ ಬದಲಾಗುವುದಿಲ್ಲ, ಸ್ಥಾನ ಬದಲಾಗುವುದಿಲ್ಲ, ಆತ್ಮಗಳು ಬದಲಾಗುವುದಿಲ್ಲ, ನಾವೇ ಬದಲಾಗಬೇಕು. ನಿಮ್ಮ ಸ್ಲೋಗನ್ ಎಲ್ಲರಿಗೂ ಬಹಳ ಪ್ರಿಯವೆನಿಸುತ್ತದೆ. ಬದಲಾಗಿ ತೋರಿಸು, ಸೇಡು ಇಟ್ಟುಕೊಳ್ಳಬಾರದು, ಬದಲಾವಣೆಯಾಗಬೇಕು. ಇದಂತೂ ಹಳೆಯ ಸ್ಲೋಗನ್ ಆಗಿದೆ. ಹೊಸ ಹೊಸ ರೂಪ ರಾಯಲ್ ರೂಪದಲ್ಲಿ ಮಾಯೆ ಇನ್ನಷ್ಟು ಬರುವುದು. ಗಾಬರಿಯಾಗಬೇಡಿ. ಬಾಪ್ ದಾದಾರವರು ಅಂಡರ್ಲೈನ್ ಮಾಡುತ್ತಿದ್ದಾರೆ, ಮಾಯೆ ಇಂತಹ ಇಂತಹ ರೂಪದಲ್ಲಿ ಬರಲಿದೆ, ಬರುತ್ತಿದೆ. ಯಾವುದನ್ನು ಮಕ್ಕಳು ಅನುಭವವೇ ಮಾಡುವುದಿಲ್ಲ. ಇದು ಸಹ ಮಾಯೆಯಾಗಿದೆ ಎಂದು ಹೇಳುತ್ತಾರೆ. ಇಲ್ಲ ದಾದಿ, ನೀವು ತಿಳಿದುಕೊಂಡಿಲ್ಲ, ಇದು ಮಾಯೆಯಲ್ಲ, ಇದಂತೂ ಸತ್ಯ ಮಾತಾಗಿದೆ. ಇನ್ನಷ್ಟು ರಾಯಲ್ ರೂಪದಲ್ಲಿ ಬರಲಿದೆ, ಹೆದರಬೇಡಿ. ಏಕೆ ನೋಡಿ, ಯಾವುದೇ ಶತ್ರು ಸೋಲಲಿ ಅಥವಾ ವಿಜಯಿಯಾಗಲಿ, ಅವರ ಬಳಿ ಏನೆಲ್ಲ ಅಸ್ತ್ರಶಸ್ತ್ರಗಳಿರುತ್ತವೆ, ಅದನ್ನು ಬಳಸುತ್ತಾರೆ ಅಥವಾ ಇಲ್ಲವೇ? ಬಳಸುತ್ತಾರೆ ಅಲ್ಲವೇ? ಅಂತ್ಯವಂತೂ ಆಗಲೇಬೇಕು. ಆದರೆ ಎಷ್ಟು ಅಂತ್ಯ ಸಮೀಪ ಬರುತ್ತಿದೆ ಅಷ್ಟು ಅದು ಹೊಸ ಹೊಸ ರೂಪದಿಂದ ತನ್ನ ಅಸ್ತ್ರಶಸ್ತ್ರಗಳನ್ನು ಉಪಯೋಗಿಸುತ್ತಿದೆ. ನಂತರ ನಿಮ್ಮ ಕಾಲಿಗೆ ಬಾಗುವುದು. ಮೊದಲು ನಿಮ್ಮನ್ನು ಬಾಗಿಸುವ ಪ್ರಯತ್ನ ಪಡುವುದು, ನಂತರ ಸ್ವಯಂ ಬಾಗುತ್ತಂತೆ ತಮ್ಮ.
ಅಣ್ಣ ಬಾಬಾ ನೋಡ್ತಿದ್ದಾರೆ, ಟೀಚರ್ಸ್ ಬಹಳ ಬಂದಿದ್ದೀರಿ ಅಲ್ವೇ? ಸಾವಿರದ ಇನ್ನೂರು ಶಿಕ್ಷಕಿಯರು ಬಂದಿದ್ದಾರೆ. ಸಾವಿರದ ಇನ್ನೂರು ಎಲ್ಲರೂ ದೃಢ ಸಂಕಲ್ಪ ಮಾಡಿಕೊಳ್ಳಿ, ಆಗ ನಾಳೆಯೇ ಪರಿವರ್ತನೆ ಆಗಿ ಬಿಡಬಹುದು. ನಂತರ ಎಷ್ಟೊಂದು ಆಕ್ಸಿಡೆಂಟ್ ಆಗೋದಿಲ್ಲ, ಎಲ್ಲರೂ ಬಚಾವಾಗಿ ಬಿಡ್ತೀರಿ. ಟೀಚರ್ಸ್ ಕೈ ಎತ್ತಿ ಬಹಳ ಇದ್ದಾರೆ. ಶಿಕ್ಷಕಿಯರು ಎಂದರೆ ನಿಮಿತ್ತ ತಳಪಾಯ. ಒಂದು ವೇಳೆ ಫೌಂಡೇಶನ್ ತಳಪಾಯ ಪಕ್ಕ ಅರ್ಥ ದೃಢವಾಗಿದ್ದರೆ ವೃಕ್ಷವು ಸ್ವತಃವಾಗಿಯೇ ಸರಿಯಾಗಿರುವುದು. ಇತ್ತೀಚೆಗೆ ಸಂಸಾರದಲ್ಲಾಗಿರಲಿ ಬ್ರಾಹ್ಮಣ ಸಂಸಾರದಲ್ಲಾಗಿರಲಿ ಸಾಹಸ ಹಾಗೂ ಸತ್ಯ ಪ್ರೀತಿ ಬೇಕಾಗಿದೆ. ಸ್ವಾರ್ಥದ ಪ್ರೀತಿ ಅಲ್ಲ, ಸಮಯ ಪ್ರಮಾಣದ ಪ್ರೀತಿ ಅಲ್ಲ. ಒಂದು ಸತ್ಯ ಪ್ರೀತಿ ಹಾಗೂ ಎರಡನೆಯದು ಸಾಹಸ. ತಿಳಿರಿ, ತೊಂಬತ್ತೈದು ಪರ್ಸೆಂಟ್ ಒಂದು ವೇಳೆ ಯಾರಾದರೂ ಸಂಸ್ಕಾರದ ವಶ ಪರವಶರಾಗಿ ಏರುಪೇರು ಮಾಡಿದರೂ ಸಹ ಐದು ಪರ್ಸೆಂಟ್ ಒಳ್ಳೆಯದು ಮಾಡುತ್ತಾರೆ. ನೀವು ಆಗ ಅವರ ಐದು ಪರ್ಸೆಂಟ್ ಒಳ್ಳೆಯತನವನ್ನು ತೆಗೆದುಕೊಂಡು ಅವರಲ್ಲಿ ಸಾಹಸ ತುಂಬಿ ಅವರಿಗೆ ಹೇಳಿ, ಇದೆಲ್ಲವನ್ನು ತುಂಬ ಚೆನ್ನಾಗಿ ಮಾಡಿದ್ದೀರಿ, ಬಾಕಿ ಇದನ್ನು ಸರಿ ಮಾಡಿಕೊಳ್ಳಿ. ಆಗ ಅವರಿಗೆ ಫೀಲ್ ಆಗೋದಿಲ್ಲ. ಒಂದು ವೇಳೆ ಹೀಗೇಕೆ ಮಾಡಿದೆ, ಹೀಗೆ ಮಾಡಲಾಗುವುದಿಲ್ಲ, ಈ ರೀತಿ ಮಾಡಲು ಸಾಧ್ಯವಿಲ್ಲ, ಈ ರೀತಿ ಹೇಳಿದರೆ ಅವರು ಮೊದಲೇ ಸಂಸ್ಕಾರದ ವಶ ಆಗಿದ್ದಾರೆ, ಬಲಹೀನರಾಗಿದ್ದಾರೆ, ಮತ್ತೆ ಇನ್ನಷ್ಟು ನರ್ವಸ್ ಅಂದರೆ ನಡುಕರಾಗ್ತಾರೆ, ಮುಂದೆ ಬರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ ಅಣ್ಣ ಬಾಬಾ.
ಲೇ ತಮ್ಮ, ವರದಾನವಾಗಿದೆ. ಸೈಲೆನ್ಸ್ನ ಶಕ್ತಿಯ ಮುಖಾಂತರ ಮಾಯೆಯನ್ನು ದೂರದಿಂದಲೇ ಗುರುತಿಸಿ ಓಡಿಸುವಂತಹ ಮಾಯಾಜೀತ್ ಭವ. ಮಾಯೆ ಅಂತ್ಯದ ಗಳಿಗೆಯವರೆಗೆ ಬರುತ್ತಿರುತ್ತದೆ. ಆದರೆ ಮಾಯೆಯ ಕೆಲಸ ಆಗಿದೆ ಬರುವುದು ಮತ್ತು ನಿಮ್ಮ ಕೆಲಸ ಆಗಿದೆ ದೂರದಿಂದಲೇ ಓಡಿಸುವುದು. ಮಾಯೆ ಬರುವುದು ನಿಮ್ಮನ್ನು ಅಲುಗಾಡಿಸುವುದು, ನಂತರ ನೀವು ಅದನ್ನು ಓಡಿಸುವುದು, ಇದು ಕೂಡ ಸಮಯ ವ್ಯರ್ಥವಾಯಿತು. ಆದ್ದರಿಂದ ಸೈಲೆನ್ಸ್ ಸಾಧನಗಳಿಂದ ನೀವು ದೂರದಿಂದಲೇ ಗುರುತಿಸಿ ಇದು ಮಾಯೆಯಾಗಿದೆ ಎಂದು ಅದನ್ನು ಸಮೀಪಕ್ಕೆ ಬರಲು ಬಿಡಲ ಬಿಡಬೇಡಿ. ಒಂದು ವೇಳೆ ಏನು ಮಾಡುವುದು, ಹೇಗೆ ಮಾಡುವುದು, ಇನ್ನೂ ಪುರುಷಾರ್ಥಿಯಾಗಿದ್ದೇನೆ ಎಂದೆಲ್ಲ ಯೋಚಿಸುತ್ತಿದ್ದರೆ ಇದು ಸಹ ಮಾಯೆಯ ಬಗ್ಗೆ ಕಾಳಜಿ ವಹಿಸಿದಂತೆ ನಂತರ ಬೇಸರಗೊಳ್ಳುವಿರಿ. ಅದಕ್ಕಾಗಿ ದೂರದಿಂದಲೇ ಗುರುತಿಸಿ ಓಡಿಸಿ ಬಿಡಿ. ಆಗ ಮಾಯಾಜೀತ್ ಆಗಿ ಬಿಡುವಿರಿ. ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಹೊರತಂದಾಗ ಹಳೆಯ ಸಂಸ್ಕಾರದ ರೇಖೆಗಳು ಮುಚ್ಚಿ ಹೋಗುತ್ತಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.